ನಮಸ್ಕಾರ, ಡಿ ವಿ ನ್ಯೂಸ್ Karnataka, ನಾನು ಶಂಕರ್ ತೋಂಟಾಪುರ.
ಬಗರ್ ಹುಕುಂ ಸಾಗುವಳಿದಾರ ರೈತರಿಗೆ ಹಕ್ಕುಪತ್ರ ಕೊಡಲೇಬೇಕು. ಬಗರ್ ಹುಕುಂ ಸಾಗುವಳಿದಾರ ರೈತರಿಗೆ ಹಕ್ಕುಪತ್ರ ಕೊಡಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕು ನಮ್ಮ ಭೂಮಿ. ಉಳುವವನೇ ಉಳುವವನೇ ಭೂಮಿಯ ಒಡೆಯ, ಉಳುವವನೇ ಭೂಮಿಯ ಒಡೆಯ.
ಹೋರಾಟಗಾರ ಭೀಮಸಿ ಕಲಾದಗಿಯವರು ಅವ್ರನ್ನ ಅಗಲಿದ್ದು ಮೊದಲನೇ ಹೋರಾಟ ಅಂದರೆ ಇದು ಮೊದಲನೇದು. ಅವ್ರು ಹೋದ ಬಳಿಕ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೋರಾಟ ಮುಂದುವರೆದ್ರೆ ನಾವು ಭೂಮಿ ಪಡಿಲಿಕ್ಕೆ ಅರ್ಹರಾಗ್ತೀವಿ. ಇದು ಇಷ್ಟರ ಮೇಲೆ ನಾವು ಮುಗಿತದ ಅನ್ನೋದು ಸಾಧ್ಯ ಇಲ್ಲ. ಇನ್ನು ನಾವು ಎಷ್ಟೋ ಎಮ್ ಎಲ್ ಎ ಅವ್ರ ಮನೆ ಮುಂದೆ ಹೋಗ್ಬೇಕು, ಧರಣಿ ಕುಂಡಿರ್ಬೇಕು, ತಾಯ ತಾಲೂಕಾ ತಹಶೀಲ್ದಾರ್ಗೆ ಮನವಿ ಕೊಡಬೇಕು, ಅಲ್ಲಿ ಧರಣಿ ಕುಂಡಿರ್ಬೇಕು. ಎಲ್ಲ ರಿಜೆಕ್ಟ್ ಮಾಡ್ಲಿಕತ್ತಾರ ಇವರು. ಗೋಮಾಳ ಅದ, ಹುಲ್ಗಾವಲ ಅದ, ಅದು ಅದ, ಇದು ಅಂತೇಳಿ ಎಲ್ಲ ಅರ್ಜಿಗಳು ರಿಜೆಕ್ಟ್ ಮಾಡ್ತಾರೆ. ಆ ರಿಜೆಕ್ಟ್ ಆಗ್ಲಾರ್ದಂಗೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಹೋರಾಟವನ್ನು ಕೈಕೊಂಡಿವಿ. ಇವತ್ತೇ ಕೊನೆಯದಲ್ಲ, ಇವತ್ತೇ ಆರಂಭ. ಕೊನೆಯವರೆಗೂ ನಾವು ಹಕ್ಕುಪತ್ರ ಕೊಡೋ ತನಕ ನಮ್ಮ ಹೋರಾಟವನ್ನು ಮುಂದುವರ್ಸೋಣ ಅಂತ ಹೇಳ್ಕೊಂಡು ಎಲ್ಲರಿಗೂ ವಂದಿಸಿ ನಾನು ಮಾತು.
ಭೂಮಿಯಲ್ಲಿ ಯಾವ ಉರುಳತಾನೋ, ಯಾವ ಉತ್ತಿ ಬಿತ್ತುತ್ತಾನೋ ಅವ ನಿಜವಾದ ರೈತ, ಅವರಿಗೆ ಆ ಭೂಮಿ ಕೊಡಬೇಕು ಅಂತೇವ್ ನಾವು. ಆದ್ರೆ ಯಾವನೋ ಒಬ್ಬವ ಇವತ್ತು ಈಗಾಗಲೇ ಆದೇಶ ಮಾಡ್ಯಾರೆ, ಈ ಭೂಮಿ ನೀವು ಸಾಗುವಳಿ ಮಾಡ್ತಾ ಇದ್ದೀರಿ, ಅಲ್ಲಿ ಊರಾಗ ಕೆಲವು ಜನ ಕಾಂಗ್ರೆಸ್ ಚೇಲಾಗಳು ಪುಡಾರಿಗಳು ಅಥವಾ ಬಿ ಜೆ ಪಿ ಪುಡಾರಿಗಳು, ಕೆಲವೊಂದು ಲೀಡರ್ಗಳು ಅದಾರ ಅವರು. ಅವ್ರು ತಮ್ಮ ಚೇಲಗಳು ಯಾರದಾರ ಅವ್ರ ಕಡೆಯಿಂದ ಅದು ಅರ್ಜಿ ಹಾಕ್ಸಿ ಆ ಭೂಮಿಯನ್ನು ಅವ್ರಿಗೆ ಕೊಳ್ಳುವಂಥ ಒಂದು ಪ್ರಯತ್ನ ನಡೀತಾ ಇದೆ ಇವತ್ತು. ಹಾಗಾಗಿ ಇವತ್ತು ಆ ರೀತಿಯಾಗಿ ನೀವು ಏನಾದರೂ ಮಾಡಿದ್ದಾದ್ರೆ ನಾವು ಮುಂದಿನ ದಿವಸಗಳಲ್ಲಿ ನಾವು ಬಿಡೋದಿಲ್ಲ. ಇದು ಹೋರಾಟ ಅಂತಿಮವಲ್ಲ, ಈಗ ಆರಂಭ ಆಗ್ಯದ ನಮ್ಮ ಹೋರಾಟ ಅಂತ ಹೇಳ್ತೀವಿ ಅವ್ರಿಗೆ. ಆ ಕಾರಣಕ್ಕಾಗಿ ಇವತ್ತು ಇನ್ನೂ ಹಲವಾರು ಜನ, ನೂರಾರು ಜನ ಇವತ್ತು ಭೂಮಿಗೆ ಅರ್ಜಿ ಹಾಕ್ಕೊಂಡವ್ರು ಇಲ್ಲ. ಇವತ್ತು ಆನ್ಲೈನ್ನಾಗ ಅರ್ಜಿ ಹಾಕೋರಿ ಅಂತ ಹೇಳಿದಾರೆ ಅವ್ರು. ಆನ್ಲೈನ್ನಾಗ ಯಾರು ಅರ್ಜಿ ಹಾಕ್ಕೊಂಡಿದ್ದಾರೆ ಅವನು ಸಕ್ರಮಗೊಳಿಸಲಿಕ್ಕೆ ಅವರೊಂದು ಪ್ರಯತ್ನ ನಡೆಸಿದ್ದಾರೆ ಜಿಲ್ಲಾಧಿಕ ಜಿಲ್ಲಾಡಳಿತ. ಇವತ್ತು ಆನ್ಲೈನಲ್ಲಿ ಅರ್ಜಿ ಹಾಕ್ಲಿಕ್ಕೆ ನಮ್ಮ ಹೆಬ್ಬಟ್ಟಿನ ರೈತರಿಗೆ ಬರ್ತದ? ಬರೋದಿಲ್ಲ. ಇವತ್ತು ಎಷ್ಟೋ ಜನ ರೈತರು ಹಾಕೊಂಡಿಲ್ಲ ಇವತ್ತು. ಆ ಕಾರಣಕ್ಕಾಗಿ ಇನ್ನೊಮ್ಮೆ ಅರ್ಜಿ ಹಾಕಲಿಕ್ಕೆ ಅವಕಾಶ ಕೊಡಬೇಕು ಸರ್ಕಾರ.
ಇನ್ನೊಮ್ಮೆ ಅರ್ಜಿ, ಯಾರು ಅರ್ಜಿ ಹಾಕ್ಕೊಂಡಿಲ್ಲ ಅವ್ರಿಗೆ ಇನ್ನೊಮ್ಮೆ ಅವಕಾಶ ಕೊಡಬೇಕು. ಮತ್ತು ಅಲ್ಲಿ ಸ್ಥಾನಿಕ ಪರಿಶೀಲನೆ ಮಾಡಿ ಯಾರು ನಿಜವಾಗಿ ಅಲ್ಲಿ ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಮಾತ್ರ ಹಕ್ಕುಪತ್ರ ಕೊಡಬೇಕು. ಅಲ್ಲಿ ಯಾರಾದರೂ ಶ್ರೀಮಂತರು ಐವತ್ತು ಎಕರೆ ನೂರು ಎಕರೆ ಜಮೀನಿದ್ದಂಥ ಊರಿನ ಗೌಡರು, ಸಾಹುಕಾರಗಳು ಅವರು ಅಲ್ಲಿ ಸಾಗುವಳಿ ಮಾಡೋರು ಕೆಲವು ಜನ ಅದಾರೆ. ಅಂಥವ್ರಿಗೆ ಆ ಭೂಮಿ ಅವ್ರನ್ನ ಒಕ್ಕಲೆಬ್ಬಿಸ್ರಿ, ಆದರೆ ಬಡ ರೈತರಿಗೆ ಮಾತ್ರ ಒಕ್ಕಲೆಬ್ಬಿಸಬಾರ್ದು.
Okay sir.